ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candle wax reading ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ನೀವು ಇದನ್ನು ತಗೊಳ್ಳಿ, ಇಲ್ಲಾಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ, ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆ ಇದೆ, ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ, ನಿಮ್ಮ ಬಗ್ಗೆ ಯಾವ ಯೋಚನೆ ಇದೆ, ಏನು ಯೋಚನೆ ಇದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳು ಸದ್ಯಕ್ಕೆ ಒಂದಿಷ್ಟು ಕನ್ಫ್ಯೂಷನ್ಸ್ ಮೂಡಲ್ಲಿ ಇದ್ದಾರೆ. ನಿಮ್ಮ ಬಗ್ಗೆ ಇರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರವಾಗಿ ತುಂಬ ಕೋಪ ಮಾಡಿಕೊಂಡು ತುಂಬ ಕನ್ಫ್ಯೂಷನ್ಸ್ ಆಗಿದೆ ಅವ್ರಿಗೆ ಅಂತ ಇದೆ. ತುಂಬ ಕೋಪ ಇದೆ, ಈಗ ತುಂಬ ಸಿಟ್ಟಲ್ಲಿ ಇರುವಂಥ ಪರಿಸ್ಥಿತಿಲಿ ಇರ್ಬೋದು ನಿಮ್ಮ ವ್ಯಕ್ತಿ. ಮತ್ತು ಏನೋ ಫ್ಯಾಮಿಲಿ ಕಡೆಯಿಂದ ಸಮಸ್ಯೆಗಳಾಗಿರ್ಬೋದು, ಏನೋ ಒಂದು ಅವಮಾನ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಇದೆ. ಮತ್ತು ನಿಮ್ಮ ನೆನಪು ಅವ್ರಿಗೆ ಕಾಡ್ತಾ ಇದೆ. ಏನು ಸಮಸ್ಯೆಗಳ ಮಧ್ಯೆನೂ ಕೂಡ ನೀವು ಅವ್ರಿಗೆ ತುಂಬ ನೆನಪು ಮಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಎನರ್ಜಿ ಬರ್ತಾ ಇರುವಂಥದ್ದು. ನಿಮ್ಮನ್ನು ಮರೆಯೋದಕ್ಕಾಗ್ತಾ ಇಲ್ಲ ಅವರು. ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ನೀವು ಅವ್ರನ್ನ ಬಿಟ್ಟು ಹೋಗೋದಕ್ಕಾಗ್ತಾ ಇಲ್ಲ. ತುಂಬ ಸಿಚುವೇಶನ್ಗಳಿದ್ರೂ ಕೂಡ, ಎಂಥ ಪರಿಸ್ಥಿತಿಲಿದ್ರೂ ಕೂಡ ನೀವು ಅವ್ರಿಗೆ ಒಂದು ರೀತಿಯಲ್ಲಿ ನಿಮ್ಮ ನೆನಪುಗಳು ಅವ್ರಿಗೆ ಟ್ರಿಗರ್ ಕೊಡ್ತಾ ಇದೆ ಅಂತ ಇದೆ. ನಿಮ್ಮ ಜೊತೆ ಕನೆಕ್ಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಮಾತಾಡ್ಕೊಂಡಿದ್ದಂಥ ದಿನಗಳು ಅವರಿಗೆ ನೆನಪು ಕಾಡ್ತಾ ಇದೆ. ಮತ್ತು ತುಂಬ ವರ್ಷಗಳಿಂದ ಇಲ್ಲಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಒಂದು ಸ್ಟಕ್ ಎನರ್ಜಿಲಿ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗದಿರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಒಂದು ಸ್ಟಕ್ ಎನರ್ಜಿ ಬ್ಯಾಲೆನ್ಸಿಂಗ್ ಆಗೇ ಇರುವಂಥದ್ದು ಇಲ್ಲಿ ಇದೆ. ಮತ್ತು ಏನೋ ಒಂದು ಫಂಕ್ಷನನ್ನು ಅಟೆಂಡ್ ಮಾಡಿದ್ದಾರೆ, ಫಂಕ್ಷನ್ಗೆ ಹೋಗಿದ್ದಾರೆ, ಏನೋ ಸೆಲೆಬ್ರೇಟ್ ಮೂಡಲ್ಲಿದ್ದಾರೆ ಅಂತ ಕೂಡ ಇಲ್ಲಿ ಇದೆ. ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಬಂದಿರುವಂಥ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಯಾವುದೋ ಪ್ರಾಣಿಗಳ ಬಗ್ಗೆನೂ ಕೂಡ ಅವರು ಏನೋ ಯೋಚನೆ ಮಾಡ್ತಿದ್ದಾರೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ಇಲ್ಲ ಅವರಾಗೆ ಮಾತಾಡಿಸ್ಲಿ ಅನ್ನೋ ಒಂದು, ಅವರಾಗೆ ಕಾಲ್ ಮಾಡಲಿ ಅಂತ ಇಬ್ಬರೂ ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಇದೆ. ತುಂಬಾ ಇಲ್ಲಿ ಪ್ರೀತಿನೂ ಇದೆ ನಿಮ್ಮಿಬ್ಬರ ಮಧ್ಯೆ, ತುಂಬಾ ಈಗೋನೂ ಕೂಡ ಇದೆ. ಹಾಗಾಗಿ ಇಬ್ಬರಲ್ಲಿ ಯಾರನ್ನ ನೀವು ಸರಿ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ಅವರಾಗೆ ಮಾಡಬೇಕು ಇಲ್ಲ ನಾನಾಗೆ ಮಾಡಬೇಕಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಮಾಡಿಬಿಡೋಣ ಅನ್ನೋ ಒಂದು ಯೋಚನೆ ಬರ್ತಾ ಇರ್ಬೋದು. ತುಂಬ ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಕೆಲವರು ತುಂಬ ಸ್ಟಕ್ ಎನರ್ಜಿಲಿ ಇದ್ದೀರಾ. ನಿಮ್ಮ ಥಿಂಕಿಂಗ್ ಏನಿದೆ ಅದನ್ನು ಸ್ಟಾಪ್ ಮಾಡಿ. ಕೆಲವರು ಇಲ್ಲಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಆ ನೆಗೆಟಿವ್ ಆಗಿರೋದ್ರ ಬಗ್ಗೆ, ನೆಗೆಟಿವಿಟಿ ಬಗ್ಗೆ, ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರ ಬಗ್ಗೆ ತುಂಬ ಇಲ್ಲಿ ಕನ್ಫ್ಯೂಷನ್ಸ್ ಇದೆ ನಿಮಗೆ. ಅವ್ರಿಗೆ ನೆಗೆಟಿವಿಟಿ ಆಗಿರ್ಬೋದಾ, ಇಲ್ಲ ನೆಗೆಟಿವಿಟಿ ಆಗಿದೆಯಾ, ಇಲ್ಲ ನಾನೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇಲ್ಲಿ ಇದೆ. ಆ ವಿಚಾರವಾಗಿ ನಿಮ್ಮ ಪರ್ಸನ್ ಇಲ್ಲಿ, ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಬಗ್ಗೆ. ಯಾವುದೋ ಪ್ರಯಾಣಕ್ಕೆ ಹೋಗಿದ್ದಾರೆ, ಯಾವುದೋ ಹಾಸ್ಪಿಟಲಲ್ಲಿ ಕೂಡ ಇರ್ಬೋದು ನಿಮ್ಮ ವ್ಯಕ್ತಿ. ಏನೋ ಸಮಸ್ಯೆ ಆಗಿರ್ಬೋದು, ಹಾಸ್ಪಿಟಲಲ್ಲಿ ಇದ್ದಾರೆ, ಯಾರ್ದೋ ಏನೋ ಸಮಸ್ಯೆಗಳಾಗಿದೆ, ಅವರು ನೋಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಅನ್ನಿಸ್ತಿದೆ. ಎಲ್ಲೋ ಪ್ರೇಯರ್ ಮಾಡ್ತಿದ್ದಾರೆ, ಯಾರಿಗೋಸ್ಕರನೋ ಪ್ರೇಯರ್ ಮಾಡ್ತಿದ್ದಾರೆ ಉಳಿಲಿ ಅನ್ನೋ ಒಂದು ಕಾರಣಕ್ಕೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಗೊತ್ತಿಲ್ಲ ಈ ಎನರ್ಜಿ ಇಲ್ಲಿ ಬರ್ತಿರುವಂಥದ್ದು. ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಕನ್ಫ್ಯೂಷನ್ಸ್ ಇದೆ, ಪ್ರೀತಿನೂ ಇದೆ, ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಸೆಲೆಬ್ರೇಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಏನೋ ಒಂದು ಫಂಕ್ಷನ್ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಇದ್ರ ಕಡೆ ತುಂಬ ಫೋಕಸ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಇದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.